ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ನಾಲ್ಕನೇ ದಿನವನ್ನು ನಾವು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡ್ತಾ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕತ್ತಲೆಯನ್ನು ದೂರ ಮಾಡ್ಕೊಳ್ಬೇಕು. ಅಜ್ಞಾನ, ಅಂಧಕಾರ ಅಂತ ಏನೆಲ್ಲ ಹೇಳ್ತೀವಿ, ಇದೆಲ್ಲವೂ ಸಹ ನಮಗೆ ಒಂದು ರೀತಿಯ ಭ್ರಾಂತಿ ಅಂತ ಹೇಳ್ತೀವಿ, ಭ್ರಮೆ. ಈ ಭ್ರಮೆಯಿಂದ ಎಷ್ಟೊಂದು ಕಷ್ಟಗಳನ್ನು ತಂದುಕೊಳ್ತಾರೆ. ಇರೋದು ಇರೋ ಥರ ಕಾಣೋದಿಲ್ಲ. ಅಂತಹ ಒಂದು ಭ್ರಮೆಗೆ ಒಳಗಾಗಿ ಸಾಕಷ್ಟು ಕಷ್ಟಗಳಿಗೆ, ತೊಂದರೆಗಳಿಗೆ ಒಳಗಾಗ್ತಾ ಜೀವನದಲ್ಲಿ ಇನ್ನೇನು ಇಲ್ಲವೇನೋ ಅನ್ನೋ ಒಂದು ಕತ್ತಲೆಯಲ್ಲಿ, ನಿರಾಸೆಯಲ್ಲಿ, ಜಿಗುಪ್ಸೆಯಲ್ಲಿ ಎಲ್ಲರೂ ಇದ್ದಾಗ ಆ ತಾಯಿಯ ಆರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಕೂಷ್ಮಾಂಡ ದೇವಿ ಇಡೀ ಜಗತ್ತನ್ನು ಸೃಷ್ಟಿಸ್ತಕ್ಕಂಥದ್ದು, ಅಂದರೆ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಂತಹ ದಿನ. ಆಕೆಯ ನಗುವಿನಿಂದಲೇ ಶ್ರೀ ವಿಷ್ಣು ಪರಮಾತ್ಮ ಇಡೀ ವಿಶ್ವವನ್ನು ಸಾಕಾರಗೊಳಿಸ್ತಾರೆ ಅನ್ನೋ ಒಂದು ಉಲ್ಲೇಖ ಇರ್ತಕ್ಕಂಥದ್ದು. ಅಂದರೆ ಮನುಷ್ಯನಿಗೆ ತನಗೆ ಇನ್ನೇನು ಮುಗದೇ ಹೋಯಿತು ಜೀವನ, ತನಗೆ ಕಷ್ಟಗಳ ಸರಮಾಲೆ ಇದೆ, ತನಗೆ ದಾರಿನೇ ಕಾಣ್ತಾ ಇಲ್ಲ ಅಂತ, ದಿಕ್ಕು ತೋಚ್ತಾ ಇಲ್ಲ ಅಂತ ಹೇಳುವಾಗ ಸಾಕಷ್ಟು ಎಲ್ಲ ಪ್ರಯತ್ನವನ್ನು ಮಾಡಿ ಇನ್ನು ಮುಗಿದೋಯ್ತು ಜೀವನ ಅಂತ ಹೇಳುವಾಗ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡ್ಕೊಳ್ಬೇಕು. ನೋಡಿ, ಮದುವೆ ಆಗಿ ಒಂದು ಗರ್ಭ ಧರಿಸುವಂತಹ ಹೆಣ್ಣಿನ ಸ್ವರೂಪ ಇದಾಗಿರುತ್ತೆ. ಈ ಹಂತದಲ್ಲಿ ಹೆಣ್ಣು ಇನ್ನೊಂದು ಹಂತವನ್ನು ದಾಟ್ತಾ ಇನ್ನೊಂದು ಜೀವಿಗೆ ಸೃಷ್ಟಿಯನ್ನು ಕೊಡ್ತಕ್ಕಂಥ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಹಾಗಾಗಿ ಆ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡೋದ್ರಿಂದ ವ್ಯಾಪಾರದಲ್ಲಿರ್ಬೋದು, ವ್ಯವಹಾರದಲ್ಲಿರ್ಬೋದು, ಉದ್ಯೋಗದಲ್ಲಿರಬಹುದು, ಹೊಸ ಆರಂಭ ಸೃಷ್ಟಿಯಾಗುತ್ತೆ. ಅಂದರೆ ಇಷ್ಟು ದಿವಸ ಬದುಕಿದ್ದ ಒಂದು ರೀತಿ ಆದರೆ ಇನ್ನು ಮೇಲೆ ಬದುಕುವಂತಹ ರೀತಿಯೇ ಬೇರೆಯದಾಗಿರುತ್ತೆ. ಹೊಸ ಆಲೋಚನೆಗಳು, ಹೊಸ ಐಡಿಯಾಗಳು, ಹೊಸ ಹೊಸದಾಗಿ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅನ್ನೋ ಯೋಚನೆ ಬರುತ್ತೆ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡೋದ್ರಿಂದ. ಕಿಟಕಿಗಳು ಬಂದಾಗ್ಬಿಟ್ಟಿದೆ ಅನ್ನುವಾಗ, ಅಥವಾ ಎಲ್ಲ ಬಾಗಿಲುಗಳು ಮುಚ್ಚಿದೆ, ನಮಗೆ ಇನ್ನೇನು ದಾರಿನೇ ಕಾಣ್ತಾ ಇಲ್ಲ ಅನ್ನುವಾಗ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡೋದ್ರಿಂದ ಹೊಸ ಆಲೋಚನೆ ಮೂಡುತ್ತೆ. ನಾನಿದ್ದೀನಿ ಅನ್ನೋ ಒಂದು ಶಕ್ತಿ, ಚೈತನ್ಯ ನಮ್ಮ ಒಳಗಡೆಯಿಂದ ಬರುತ್ತೆ. ಅಂದರೆ ಕಷ್ಟಗಳು ಬಂದಾಗಲೇ ಮನುಷ್ಯನ ಒಳಗಡೆ ಒಂದು ದೈವ ಬಲ, ದೈವಿ ಶಕ್ತಿ ಅಥವಾ ಅಪಾರವಾದ ಜ್ಞಾನ ಸಂಪತ್ತು ಇದೆ ನಿಮ್ಮೊಳಗಡೆ ಅನ್ನೋ ಒಂದು ಆತ್ಮವಿಶ್ವಾಸ ಮೊಳಕೆ ಒಡೆಯೋದು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಿಕೊಂಡಾಗ. ಈ ಸಂದರ್ಭದಲ್ಲಿ ನೋಡಿ, ತಾಯ್ತನ ಬೇಕು ಅಂತ ಬಯಸೋರೆಲ್ಲರೂ ಸಹ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಗರ್ಭ ಧರಿಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ಅಥವಾ ಸಂತಾನ ಬೇಕು ನಮಗೆ, ಮುಂದಿನ ಎರಡನೇ ಸಂತಾನ, ಮೂರನೇ ಸಂತಾನ ಬೇಕು ಅಂತ ಹೇಳೋರು ಸಹ ಕೂಷ್ಮಾಂಡ ದೇವಿಯನ್ನು ಅನನ್ಯವಾಗಿ ಪೂಜಿಸಬೇಕು. ಇದು ಈ ಸಲ ಗುರುವಾರ ಬಂದಿರೋದ್ರಿಂದ ನಾವು ಈಗ ಹೇಳ್ತಕ್ಕಂಥ ರೆಮಿಡಿಯನ್ನು ಮಾಡ್ಕೊಂಡು ನೋಡಿ ಎಷ್ಟು ಅದ್ಭುತವಾದ ಒಂದು ಕೆಲಸ ಆಗುತ್ತೆ ಅಂತಂದರೆ, ನಿಮಗೆ ಇಷ್ಟು ವರ್ಷ ಆಗದೇ ಇರ್ತಕ್ಕಂಥದ್ದು ಈಗ ಆಗೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಕೂಷ್ಮಾಂಡ ದೇವಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಉಪಯೋಗ ಬರುತ್ತೆ ಅನ್ನೋದಾದರೆ, ನೋಡಿ, ಅವತ್ತು ಗುರುವಾರ ಸ್ವಲ್ಪ ಅರಿಶಿನವನ್ನು ತಗೊಂಡು ಅರಿಶಿನದ ತಿಲಕವನ್ನು ಹಣೆಗೆ ಹಚ್ಕೊಳ್ಬೇಕು, ಹಾಗೆ ಕಿವಿಯ ಹಿಂದೆ ಹಚ್ಕೊಳ್ಬೇಕು, ನಾಭಿಗೆ ಹಚ್ಕೊಳ್ಬೇಕು. ಅಂದರೆ ಗುರುವಾರ ಗುರುಬಲ ಬೇಕು. ಯಾವುದೇ ಒಂದು ಕೆಲಸ ಮಾಡಬೇಕು, ಏನೇ ಒಂದು ನಮ್ಮ ಜೀವನದಲ್ಲಿ ದಿಕ್ಕನ್ನು ಬದಲಾಯಿಸ್ಕೊಳ್ಬೇಕು, ಹೊಸ ಹೊಸ ಎನರ್ಜಿ ನಮಗೆ ಬೇಕು ಅಂದರೆ ಇದು ಬ್ರಹ್ಮಾಂಡದಿಂದ ಎನರ್ಜಿಯನ್ನು ಕಳಿಸುತ್ತೆ. ಯಾಕೆಂದರೆ ಇವತ್ತು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ದಿನ ಆಗಿರೋದ್ರಿಂದ ಹೊಸ ಶಕ್ತಿ ಬರ್ತಕ್ಕಂಥದ್ದು. ಹಾಗಾಗಿ ಅರಿಶಿನದಿಂದ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಈ ಒಂದು ಅರಿಶಿನವನ್ನು ಹಚ್ಕೊಳ್ಬೇಕಾದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ವಿಷ್ಣುವೇ ನಮಃ ಈ ಎರಡು ಮಂತ್ರದಲ್ಲಿ ಯಾವುದಾದ್ರೂ ಒಂದನ್ನು ಹೇಳ್ಕೊಳ್ಬೇಕು. ಇದು ಮಾಡೋಕ್ಕಿಂತ ಮುಂಚೆ ಐದು ಕಾಳು ಮೆಣಸನ್ನು ತಗೊಂಡು ಏಳು ಬಾರಿ ತಲೆಯ ಸುತ್ತು ಸುತ್ತುಬಿಟ್ಟು, ಅಂದರೆ clock wise anti clock wise ಸುತ್ತಕೊಂಡು ನಂತರ ಮೇಲಿಂದ ಪಾದದವರೆಗೂ ಏಳು ಸಲ ಅದನ್ನು ನಿವಾಳಿಸಿಬಿಟ್ಟು ಯಾರೂ ತುಳಿದೇ ಇರ್ತಕ್ಕಂತಹ ಜಾಗದಲ್ಲಿ ಅಂದರೆ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ, ಮರದ ಕೆಳಗಡೆ ಅದನ್ನು ಹಾಕ್ಬಿಟ್ಟು ಹಿಂದೆ ತಿರುಗದೆ ಬಂದುಬಿಡಬೇಕು. ನಂತರ ಈ ಅರಿಶಿನವನ್ನು ನಮ್ಮ ವಿಷ್ಣುವಿನ ಮುಂದೆ ಹಿಡಿದು ಜಪವನ್ನು ಮಾಡ್ತಾ ಇದನ್ನು ಹಚ್ಕೊಳ್ಳುವಾಗಲೂ ಸಹ ವಿಷ್ಣು ನಾಮವನ್ನು ಹೇಳ್ತಾ ಹಚ್ಕೊಳ್ಬೇಕು. ಅಂದರೆ ಇದು ಗುರುಬಲವನ್ನು ಕೊಡ್ತಕ್ಕಂಥದ್ದು. ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಉದ್ಯೋಗ ಇಲ್ಲ ಅಂತಂದರೆ ಉದ್ಯೋಗವನ್ನು ಕೊಡ್ತಕ್ಕಂಥದ್ದು ಅಥವಾ ಪ್ರಮೋಷನನ್ನು ಕೊಡ್ತಕ್ಕಂಥದ್ದು, ತುಂಬ ವಿಚಾರಗಳಿಗೆ ಇದು ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಏನೇ ಒಂದು ಶಕ್ತಿ ಬರಬೇಕು, ಏನೋ ಒಂದು ಒಳ್ಳೆಯದಾಗಬೇಕು ಅಂತಂದರೆ ಗುರುವಿನ ಬಲ ಬೇಕಾಗುತ್ತೆ. ಆಮೇಲೆ ಇದು ಮಾಡೋದ್ರಿಂದ ಅವಕಾಶಗಳು ಹುಡುಕೊಂಡು ಬರ್ತಾ ಇರುತ್ತೆ. ಮತ್ತು ಯಾರಿಗೆ ಸಂತಾನ ಇಲ್ಲ, ಸಂತಾನ ಬೇಕು ಅಂತ ಬಯಸೋರು ಈ ಒಂದು ದಿನ ಕುಷ್ಮಾಂಡ ದೇವಿಯ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು, ಅಥವಾ ಗುರುವಿನ ಮಂತ್ರಗಳನ್ನು, ವಿಷ್ಣುವಿನ ಮಂತ್ರಗಳನ್ನು, ಕೃಷ್ಣನ ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಯಾವುದಾದ್ರೂ ಸರಿ, ಓಂ ಕೃಷ್ಣಾಯ ನಮಃ ಅಂತನೋ, ಓಂ ಕುಷ್ಮಾಂಡ ದೇವಿಯೇ ನಮಃ ಅಂತನೋ, ಅಥವಾ ಇನ್ನೊಂದು ಎಲ್ಲರಿಗೂ ಅಂದರೆ ಒಳಗಡೆ ಚೈತನ್ಯ ಬೇಕು, ಒಳಗಡೆ ಏನಾದರೂ ಒಂದು ಹೊಸ ಒಂದು ಆಲೋಚನೆ ಬರಬೇಕು ಅಂತಂದರೆ ಯಾ ದೇವಿ ಸರ್ವಭೂತೇಶು ಕಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಯಾತಕ್ಕೆ ಅಂದರೆ ಜೀವನದಲ್ಲಿ ನಿರಾಸೆ ಇದ್ದಾಗ, ಕತ್ತಲು ಕೌದ್ಕೊಂಡಿದ್ದಾಗ, ಬೆಳಕೇ ಕಾಣೋದಿಲ್ಲ ಅಥವಾ ಏನೋ ಒಂದು ರೀತಿಯ ಮುಖದಲ್ಲಿ ಕಾಂತಿನೇ ಇಲ್ಲ ಅನ್ನೋ ಥರ ಇರ್ತಾರೆ. ಅಂತಹ ತೊಂದರೆಯನ್ನು ನಿವಾರಣೆ ಮಾಡಿ ಕಾಂತಿಯನ್ನು ಕೊಡ್ತಕ್ಕಂಥವಳು, ಹೊಸ ಚೈತನ್ಯವನ್ನು ಕೊಡ್ತಕ್ಕಂಥವಳು ಈ ಕೂಷ್ಮಾಂಡ ದೇವಿ. ಮಕ್ಕಳು ಬೇಕು ಅಂತ ಬಯಸೋರೆಲ್ಲರೂ ಸಹ ಗುರುವಿನ ಅನುಗ್ರಹಕ್ಕೋಸ್ಕರ ಮೂರು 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 ಅನ್ನೋ ಒಂದು ಸಂಖ್ಯೆಯನ್ನು ಬರೆದು ಆ ಒಂದು ಹಾಳೆನಲ್ಲಿ ಇದನ್ನು ಹಳದಿ ಬಣ್ಣದಲ್ಲಿ ಬರ್ಕೊಳ್ಳಿ. ಅದನ್ನು ಕೈಯಲ್ಲಿ ಇಟ್ಕೊಂಡು ಗುರುವನ್ನು ನೆನೆಸ್ಕೊಂಡು ಓಂ ವಿಷ್ಣುವೇ ನಮಃ ಅಂತನೋ ಅಥವಾ ಓಂ ಕೂಷ್ಮಾಂಡ ದೇವಿಯೇ ನಮಃ ಅಂತ ಕಣ್ಮುಚ್ಚಿ ಒಂದು ಇಪ್ಪತ್ತೆಂಟು ಸಲ ಹೇಳ್ತಾ ನಿಮ್ಮ ಆಸೆಯನ್ನು, ಕೋರಿಕೆಯನ್ನು ಹೇಳ್ಕೊಳ್ಳಿ. ನಂತರ ಆ ಒಂದು ಪೇಪರನ್ನು ಮಡಚಿ ನಿಮ್ಮ ತಲೆದಿಂಬತ್ರ ಇಟ್ಕೊಳ್ಳಿ. ಇದು ಗುರುಬಲವನ್ನು ಜಾಸ್ತಿ ಮಾಡುತ್ತೆ. ಅಂದರೆ ನೀವು ಯಾವುದೋ ಒಂದು ರೆಮಿಡಿಯನ್ನು ಮಾಡಿಕೊಂಡಾಗ ನಿಮಗೆ ಆತ್ಮವಿಶ್ವಾಸ ಬರುತ್ತೆ, ನಂಬಿಕೆ ಬರುತ್ತೆ. ಬ್ರಹ್ಮಾಂಡದಿಂದ ಯಾವ ಶಕ್ತಿ ನಿಮ್ಮ ಕಡೆ ಹರಿದು ಬರ್ತಾ ಇತ್ತೋ ಆ ಶಕ್ತಿಯಂತೆ ನಿಮ್ಮ ಮನಸ್ಸಿನ ಇಚ್ಛೆಗಳು ಖಂಡಿತ ನೆರವೇರುತ್ತೆ. ಪ್ರತಿಯೊಬ್ಬರೂ ಸಹ ಇದನ್ನು ಮಾಡಿಕೊಳ್ಬಹುದು. ಇದು ಅತ್ಯದ್ಭುತವಾದ ಪರ್ವಕಾಲಗಳು. ಅಂದರೆ ಈ ನವರಾತ್ರಿಗಳಲ್ಲಿ ನಾಲ್ಕನೇ ದಿನ ಬ್ರಹ್ಮಾಂಡದ ಸೃಷ್ಟಿ. ಹಾಗೆ ಮನುಷ್ಯನ ಮನಸ್ಸಿನಲ್ಲೂ ಸಹ ಹೊಸ ಸೃಷ್ಟಿ ಆಗಬೇಕು, ಹೊಸ ಆಲೋಚನೆಗಳು ಬರಬೇಕು, ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಬಂದರೆ ಸಾಕು, ಎಲ್ಲರೂ ಮುಂದುವರೆದು ಬಿಡ್ತಾರೆ, ಸಾಕಷ್ಟು ಹಣವನ್ನು ಗಳಿಸ್ತಾರೆ. ಹಾಗೆ ಚೈತನ್ಯದಿಂದ ಬದುಕುವಂತಹ ಒಂದು ಭಗವಂತನ ಕೃಪೆ ಆಗುತ್ತೆ. ಆ ತಾಯಿ ದುರ್ಗಾದೇವಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಸದಾ ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಕೇಳ್ತಾಯಿರಿ, ಒಳ್ಳೆಯದನ್ನೇ ಮಾಡಿ.